ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಸ್ಮಾರ್ಟ್ ಆಧಾರ್ ಅಂದರೆ ಪೋಸ್ಟ್ ಮೂಲಕ ಆ, ಚಿಕ್ಕದಾಗಿರತಕ್ಕಂತಹ ಪಾಕೆಟ್ನಲ್ಲಿ ಇಡ್ಲಿಕ್ಕೆ ಬರುವಂಥ ಆಧಾರ್ ಕಾರ್ಡನ್ನು ಯಾವ ರೀತಿ ನಾವು ಅದನ್ನು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಚಿಕ್ಕ ಮಾಹಿತಿಯನ್ನು ತೆಗೆದುಕೊಳ್ಳೋಣ. ಮೊದಲನೇದಾಗಿ ಗೂಗಲ್ನಲ್ಲಿ ಯು ಐ ಡಿ ಎ ಅಂತ ಸರ್ಚ್ ಮಾಡಬೇಕು. ಇದಾದ ನಂತರ ಇಲ್ಲಿ ನೋಡ್ಬೋದು, My Aadhaar, Get Aadhaar, Aadhaar service, update your Aadhaar, download, ಈ ಥರ ಎಲ್ಲ ಮಾಹಿತಿ ಬಂದಿರುತ್ತೆ. ಇಲ್ಲಿ ಗೆಟ್ ಆಧಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ನಂತರ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಬುಕ್ ಆ್ಯನ್ ಅಪಾಯಿಂಟ್ಮೆಂಟ್ ಅಂತಿದೆ, ಚೆಕ್ ಸ್ಟೇಟಸ್ ಅಂತಿದೆ, ಡೌನ್ಲೋಡ್ ಆಧಾರ್ ಅಂತಿದೆ. ಈ ಡೌನ್ಲೋಡ್ ಆಧಾರ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಂತರ ಮತ್ತೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, Aadhaar enrolment virtual I D ಅಂತ ಇದೆ. ಓಕೆ, ಇದು ನಿಮಗೆ ಬೇಡ. ಇಲ್ಲಿ ಮೇಲ್ಗಡೆ ಡ್ಯಾಶ್ ಬೋರ್ಡ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಂತರ ಇಲ್ಲಿ ಲಾಗಿನ್ ಅಂತ ಬರ್ತಾ ಇದೆ, ಆಧಾರ್ ಲಾಗಿನ್ ಅಂತ. ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತು ಇದೊಂದು ಪೇಜ್ ಓಪನ್ ಆಗುತ್ತೆ, login to Aadhaar via O T P ಅಂತ. ಇಲ್ಲೇನು ಮಾಡಬೇಕು ಅಂದರೆ ನಮ್ಮ ಆಧಾರ್ ಕಾರ್ಡ್ ನಂಬರನ್ನು ಹಾಕ್ಕೋಬೇಕು. ನಂತರ ಇಲ್ಲಿ ಕೆಳಗಡೆ ಕ್ಯಾಪ್ಚಾ ಇರುತ್ತೆ, ಕ್ಯಾಪ್ಚಾನ ಎಂಟ್ರ್ ಮಾಡಿ login with O T P ಅಂತ ಕೊಡಬೇಕು. ಒ ಟಿ ಪಿನ ಹಾಕಿದ ನಂತರ ಮತ್ತೆ ನಿಮಗೆ ನೆಕ್ಸ್ಟ್ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಅದು ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀವಿ. ಓಕೆ, ಒ ಟಿ ಪಿನ ಎಂಟ್ರ್ ಮಾಡಿದ ನಂತರ ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಅದು ರೀತಿ ಈ ರೀತಿಯಾಗಿರುತ್ತೆ. ಇಲ್ಲಿ ನೋಡ್ಬೋದು, document update, download Aadhaar, Aadhaar P order Aadhaar P V C card ಅಂತ ಇದೆ. Order Aadhaar P V C card ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ನಿಮ್ಮ ಡೀಟೇಲ್ಸ್ ಎಲ್ಲ ಬರುತ್ತೆ. ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಪೇಮೆಂಟನ್ನು ಮಾಡಲಿಕ್ಕೆ ನಿಮಗೆ ಆಪ್ಷನ್ ಕೊಡುತ್ತೆ. ಇಲ್ಲಿ ನೋಡ್ಬೋದು, I hereby that confirm read the understand the payment collection refunds ಅಂತ ಇದ್ರೆ ನಿಮಗೆ ಚೆಕ್ ಬಾಕ್ಸ್ ಅದನ್ನು ಕ್ಲಿಕ್ ಮಾಡಿ ಮೇಕ್ ಪೇಮೆಂಟ್ ಅಂತ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಅದಾದಮೇಲೆ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ನೀವು ಯು ಪಿ ಐಯಿಂದ ಪೇ ಮಾಡ್ತೀರಾ ಅಥವಾ ಕಾರ್ಡ್ಸಿಂದ ಹಾಕ್ತೀರಾ ಅಥವಾ ಏನು ಮಾಡ್ತೀರಾ ಅಂತ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದು ಪೇಮೆಂಟ್ ಅವಶ್ಯ ಉಪಯೋಗಕ್ಕಿದೆಯೋ ಅದನ್ನು ಚೆಕ್ ಮಾಡ್ಕೊಂಬಿಟ್ಟು ಪೇಮೆಂಟನ್ನು ಮಾಡಬೇಕಾಗ್ತದೆ. ಅಲ್ಲಿ ಯು ಪಿ ಐ ಅಂತ ಕ್ಲಿಕ್ ಮಾಡ್ತಾಯಿದೆ, ಫೋನ್ಪೇ ಇದೆ ಮತ್ತು ಗೂಗಲ್ ಪೇನೂ ಇದೆ. ಅದ್ರ ಮೂಲಕ ತಾವು ಪೇಯನ್ನು ಮಾಡ್ಕೋಬೇಕು. ಫಿಫ್ಟಿ ರುಪೀಸ್ ಇದು ಕಟ್ಟಾಗುತ್ತೆ. ನಿಮಗೆ ಇದು ಪೋಸ್ಟ್ ಮೂಲಕ ಮನೆಗೆ ಒಂದು ಸ್ಮಾರ್ಟ್ ಆಧಾರ್ ಕಾರ್ಡ್ ಬಂದು ತಲುಪುತ್ತೆ. ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಮತ್ತೆ ಇದೇ ರೀತಿಯೊಂದಿಗೆ ಮತ್ತೆ ಹೊಸದೊಂದು ವಿಷಯದೊಂದಿಗೆ ನಿಮಗೆ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.